ಬೆಂಗಳೂರಿನ ಪ್ರೆಸ್ ಕ್ಲಬ್ ಆವರಣದಲ್ಲಿ ಜರ್ನಿ ಆಫ್ ಬೆಳ್ಳಿ ಚಿತ್ರತಂಡ ಪತ್ರಿಕಾಗೋಷ್ಠಿ ನಡೆಸಿತು. ಜರ್ನಿ ಆಫ್ ಬಳ್ಳಿ ಚಿತ್ರವು ತಂದೆ ಮಗಳ ಬಾಂಧವ್ಯದ ಅದ್ಭುತ ಚಿತ್ರವಾಗಿದ್ದು, ತಂದೆಗಾಗಿ ಕಾಯುವ ಮಗಳ ಭಾವನೆಗಳನ್ನು ಅನಾವರಣಗೊಳಿಸಿದೆ. ಅಷ್ಟೇ ಅಲ್ಲದೆ ಮಕ್ಕಳಲ್ಲಿ ದೇಶಭಕ್ತಿ ಭಾವನೆಯನ್ನು ಸಹ ಮೂಡಿಸುತ್ತದೆ. ಕೊಡಗು ಹಾಗೂ ಕೊಡಗಿನ ಸುತ್ತಮುತ್ತಲ ಸ್ಥಳಗಳಲ್ಲಿ ಚಿತ್ರೀಕರಿಸಲಾಗಿರುವ ಈ ಚಿತ್ರದಲ್ಲಿ ಕೊಡಗಿನ ಅದ್ಭುತ ತಾಣಗಳನ್ನು ತೋರಿಸಲಾಗಿದೆ. ಒಟ್ಟಾರೆಯಾಗಿ ವಿಭಿನ್ನವಾಗಿ ಮೂಡಿಬಂದಿರುವ ಈ ಚಿತ್ರವು ಪ್ರೇಕ್ಷಕರಿಗೆ ಒಂದು ಹೊಸ ಅನುಭವವನ್ನು ನೀಡಲಿದೆ ಎಂಬುದಾಗಿ ಚಿತ್ರತಂಡವು ತಿಳಿಸಿತು.
ನಮಸ್ಕಾರ, ನನ್ನ ಹೆಸರು ಗೌರಿ ಶ್ರೀನಿವಾಸ್ ಅಂತ. The ಜರ್ನಿ ಆಫ್ ಬೆಳ್ಳಿ ಫಿಲಮು ಒಂದು ತುಂಬ ಅದ್ಭುತವಾದ ಕಥೆ. ಆ, ಅಪ್ಪ ಮಗಳ ಬಾಂಧವ್ಯದ ಕತೆ. ಇದರಲ್ಲಿ ಅಪ್ಪ ಸೋಲ್ಜರ್ ಆಗಿರ್ತಾನೆ ಬಾರ್ಡರ್ ಫೋರ್ಸಸ್ಸಲ್ಲಿ. ಸೊ ಆ ಮಗಳು ಅಪ್ಪಂಗೋಸ್ಕರ ಕಾಯ್ತಾ ಇರ್ತಾಳೆ. ಸೊ ಆ ವೇಟಿಂಗ್ ಪೀರಿಯಡಲ್ಲಿ ಮಗಳಿಗೆ ಏನೇನು ಭಾವನೆ ಆಗುತ್ತೆ, ಸಮನ್ವಿ ಮಾಡಿರೋದು ಆ ರೋಲು. ಸೊ ಬೆಳ್ಳಿ ಅನ್ನೋ ಕ್ಯಾರೆಕ್ಟರು. ಸೊ ಬೆಳ್ಳಿ ಮನಸ್ಸಲ್ಲಿ ಏನೇನು ಭಾವನೆಗಳಾಗುತ್ತೆ ಅದ್ರ ಬಗ್ಗೆ ಕಥೆ ಇದು. ಮ- ಒಂದು ಮಕ್ಕಳಲ್ಲಿ ಪೇಟ್ರಿಯಾಟಿಕ್ ಫೀಲ್ ಕೂಡ ತಗೊಂಡು ಬರುತ್ತೆ ಈ ಕಥೆ. ಆ, ಬೇರೆ ಬೇರೆ ಪರಿವರ್ತನೆ ಆಗುತ್ತೆ ಮಗು ಮನಸ್ಸಲ್ಲಿ, ಅದು ಯಾವ ಥರ ಒಂದು ರಿಯಲೈಸೇಷನ್ ಆಗುತ್ತೆ ಅದ್ರ ಬಗ್ಗೆ ಒಂದು ಕತೆ ಇದು. ಆ, ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ ಸಿನಿಮಾ. ಕೂರ್ಗಿಂದು ಬೇರೆ ಬೇರೆ ಲೊಕೇಶನ್ಸಲ್ಲಿ ಮಾಡಿದ್ದೀವಿ. ಕಂಪ್ಲೀಟ್ ಫಿಲಮ್ ಕೊಡಗುನಲ್ಲಿ ಶೂಟ್ ಆಗಿರೋದು. ಇದು one hour forty one minutes ಇದೆ ಫಿಲ್ಮು. You certificates.
ನನ್ನ ಹೆಸರು ಸಮನ್ವಿ. ನಾನು the ಜರ್ನಿ ಆಫ್ ಬೆಳ್ಳಿದಲ್ಲಿ ಲೀಡ್ ರೋಲ್ ಮಾಡಿದ್ದೀನಿ. ಮತ್ತು ನಾನು ಸಿಕ್ಸ್ ಸ್ಟ್ಯಾಂಡರ್ಡ್. ನಾನು ತುಂಬ thank you ಅನ್ಬೇಕು ಗೌರಿ ಮ್ಯಾಮ್ ಮತ್ತು ಮಹೇಂದ್ರ ಕುಮಾರ್ ಸರ್ ಅವ್ರಿಗೆ. ಅವರು ನನಗೆ ತುಂಬ ಗ್ರೇಟ್ ಅಪಾರ್ಚುನಿಟಿ ಕೊಟ್ಟಿದ್ದಾರೆ. ನನಗೆ ಆ ಮೂವಿ ಶೂಟ್ ಮಾಡಬೇಕಾದ್ರೆ ನಾನು ಫ್ಯಾಮಿಲಿ ಟ್ರಿಪ್ಪಲ್ಲಿದ್ದೀನಿ, ಫ್ಯಾಮಿಲಿ ಜೊತೆದಲ್ಲಿದ್ದೀನಿ. ತುಂಬ ಟೆನ್ಷನ್ ಏನೂ ಹಂಗಿದ್ದಿದ್ದಿಲ್ಲ, ತುಂಬ ಎಂಜಾಯ್ಮೆಂಟ್ ಇತ್ತು. ಎಲ್ಲ ಅಂದರೆ ಕ್ರಿಸ್ಮಸ್ ಟೈಮ್ ಡಿಸೆಂಬರ್ ಇತ್ತು. ಕ್ರಿಸ್ಮಸ್ ಟೆನ್ ಡೇಸ್ ರಜಾ ಕೊಟ್ಟಿದ್ರು ನಮಗೆ. ಮತ್ತು ನಾವು ಪ್ರಿನ್ಸಿಪಲ್, ಕ್ಲಾಸ್ ಟೀಚರ್ಸ್ ಅವರಿಗೆಲ್ಲ ಹೇಳಿಬಿಟ್ಟು ಟೆನ್ ಡೇಸ್ ಎಕ್ಸ್ಟ್ರಾ ತೊಗೊಂಡು ಟ್ವೆಂಟಿ ಡೇಸ್.